ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಯಲ್ಲಿ ಪುಟ್ಟಣ್ಣಗೆ ಈಗ ಜಯ ಸಿಕ್ಕಿದೆ. ಸೊ ವಿದ್ಯಾವಂತ ಪ್ರಜ್ಞಾವಂತ ಮತದಾರರು ನಮ್ಮೊಂದಿಗಿದ್ದಾರೆ, ಪುಟ್ಟಣ್ಣ ಅವರನ್ನು ಆಯ್ಕೆ ಮಾಡಿ ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದಾರೆ ಅಂತ ಈ ಫಲಿತಾಂಶದ ವಿಚಾರವಾಗಿ ಮಾತನಾಡಿದ್ರು ಕಾಂಗ್ರೆಸ್ ನಾಯಕ. ಈ ಫಲಿತಾಂಶ ರಾಜ್ಯದಲ್ಲಿ ಒಂದು ದಿಕ್ಸೂಚಿ ಆಗಿದೆ ಅಂತ ಬೆಂಗಳೂರಿನಲ್ಲಿ DCM DK Shivakumar ಸಂತಸವನ್ನ ವ್ಯಕ್ತಪಡಿಸಿದರು. ಸೊ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಯ ಫಲಿತಾಂಶ ವಿಚಾರವಾಗಿ ಮಾತನಾಡಿದರು. ಸೊ ಶಿಕ್ಷಕರ ಕ್ಷೇತ್ರದ ಉಪಚುನಾವಣೆಯಲ್ಲಿ ಪುಟ್ಟಣ್ಣ ಅವರಿಗೆ ಜಯ ಸಿಕ್ಕಿದೆ, ವಿದ್ಯಾವಂತ ಪ್ರಜ್ಞಾವಂತ ಮತದಾರರು ನಮ್ಮೊಂದಿಗೆ ಇದ್ದಾರೆ ಅಂತ ಸಂತಸವನ್ನ ವ್ಯಕ್ತಪಡಿಸಿದರು.
ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಅವರು ಗೆದ್ದಿದ್ರು. ಸೊ ನಾವು ಬಹಳ ದೂರ ಇದ್ದೀವಿ ಅನ್ನೋದು ಆಲೋಚನೆ ಇತ್ತು. ಸೊ ಇವತ್ತು ವಿದ್ಯಾವಂತ ಪ್ರಜ್ಞಾವಂತ ಮತದಾರರು ಈ ರೀತಿ ಬದಲಾವಣೆ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ಗುರುಸ್ಕೊಂಡಿರೋದು ನಮಗೆಲ್ಲ ಬಹಳ ಹೆಮ್ಮೆ ತಂದಿದೆ. ನಾವು ಅವರ ಸೇವೆಯನ್ನ ಬಹಳ ಪ್ರಾಮಾಣಿಕವಾಗಿ ಮಾಡ್ತೀವಿ. ಮುಂದಿನ ದಿನದಲ್ಲಿ ಏನು ನಮ್ಮ ಪುಟ್ಟಣ್ಣವರು ಶಿಕ್ಷಕರ ವೃಂದ ಮತ್ತು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ಏನು ಧ್ವನಿಯನ್ನು ಎತ್ತಾರೆ, ಆ ಒಂದು ಸಮುದಾಯಕ್ಕೆ ಯಾವ ರೀತಿ ನಾವು ಬೇಡಿಕೆಯನ್ನು ಕೊಡಬೇಕು ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಮಾಡ್ತೇವೆ. ಈಗಾಗಲೇ ಗ್ರಾಜ್ಯುಯೇಟ್ಸ್ಗೆ, ನಿರುದ್ಯೋಗಿ ಯುವಕರಿಗೆ ಈಗಾಗಲೇ ಅವರ ಮುಂದೆ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡೋ ದೃಷ್ಟಿಯಿಂದ ಅವ್ರಿಗೆ ಸಹಾಯಧನ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಲಕ್ಷಾಂತರ ಮಂದಿಗೆ ನಾವು ರಿಜಿಸ್ಟರ್ ಎನ್ರೋಲ್ ಮಾಡಿಕೊಂಡು 3,000 ರೂಪಾಯಿ, 1,500 ರೂಪಾಯಿ ಇವರಿಗೆ ಡಿಪ್ಲೊಮಾದಾರರಿಗೆ ಕೊಡುವಂಥ ನಮ್ಮ ಯುವ ನಿಧಿ ಕಾರ್ಯಕ್ರಮದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅದನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ತೇವೆ. ವಿಶೇಷವಾಗಿ ಎಲ್ಲ ಇದಕ್ಕೆ ಬೆಂಬಲವಾಗಿ ನಿಂತಂಥ ಎಲ್ಲ ಮ್ಯಾನೇಜ್ಮೆಂಟ್ಸ್ಗೆ, ನಮ್ಮ ಕಾರ್ಯಕರ್ತರುಗಳಿಗೆ, ನಮ್ಮ ಮುಖಂಡಗಳಿಗೆ ಮುಖ್ಯಮಂತ್ರಿ ಕೂಡ ಕರೆದು ಸಭೆಯನ್ನ ಕೂಡ ಅವರು ಕೂಡ ಮಾಡಿದ್ರು. ಬಿಜೆಪಿಯವರು ಮತ್ತು ಜನತಾದಳದವರು ಅವರು ಸಭೆಯನ್ನ ಮಾಡಿದ್ದೆಲ್ಲ ತಾವೆಲ್ಲ ಗಮನಿಸಿದ್ದೀರಿ. ಆದರೆ ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷ ಗೆಲ್ಲಿಸಿದೆ. ಸೊ ಅದಕ್ಕೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಯಾರು ನಮ್ಮ ಜೊತೆಯಲ್ಲಿ ಗುರುತಿಸ್ಕೊಂಡು ಸಹಾಯ ಮಾಡಿದ್ದೀರಿ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಇದು ಪ್ರಾರಂಭ, ಆಮೇಲೆ ಮುಕ್ತಾಯ ಸಂದರ್ಭ. ಇನ್ನು ಪಾರ್ಲಿಮೆಂಟ್ಗೆ ಇದೇ ಮೂಡು ರಾಜ್ಯದ ಜನತೆಯಲ್ಲಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತೇಳಿ ನಾನು ಮತ್ತೆ ಈ ಪುಟ್ಟಣ್ಣವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಅವರು ಗೆದ್ದಿದ್ರು. ಸೊ ನಾವು ಬಹಳ ದೂರ ಇದ್ದೀವಿ ಅನ್ನೋದು ಆಲೋಚನೆ ಇತ್ತು. ಸೊ ಇವತ್ತು ವಿದ್ಯಾವಂತ ಪ್ರಜ್ಞಾವಂತ ಮತದಾರರು ಈ ರೀತಿ ಬದಲಾವಣೆ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ಗುರುಸ್ಕೊಂಡಿರೋದು ನಮಗೆಲ್ಲ ಬಹಳ ಹೆಮ್ಮೆ ತಂದಿದೆ. ನಾವು ಅವರ ಸೇವೆಯನ್ನ ಬಹಳ ಪ್ರಾಮಾಣಿಕವಾಗಿ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.